ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯ ಯರೇಹಂಚಿನಾಳ ಗ್ರಾಮ ಸೇರಿ ಕುಕನೂರು, ಯಲಬುರ್ಗಾ ತಾಲೂಕಿನ ಅನೇಕ ರೈತರು ಕಳೆದ ವರ್ಷ ಬರಗಾಲದಿಂದ ಬೆಳೆ ಕಳೆದುಕೊಂಡು ಕಂಗಾಲಾಗಿದ್ರು. ಕಳೆದ ವರ್ಷ ಕೃಷಿಗಾಗಿ ರೈತರು ಮಾಡಿದ ಸಾಲವನ್ನ ತೀರಿಸಲಕ್ಕಾಗದೆ ಇನ್ನೂ ಪರದಾಡುತ್ತಿದ್ದಾರೆ ಎಂದು ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ವರ್ಷ ಮಳೆ ಆದರೂ ಕೂಡ ಕುಕನೂರು ತಾಲೂಕಿನ ಅನೇಕ ಗ್ರಾಮಗಳ ರೈತರ ಸ್ಥಿತಿ ಕಳೆದ ವರ್ಷ ಬರಗಾಲದಿಂದ ಕೈಸುಟ್ಟುಕೊಂಡಿದ್ದ ರೈತರಿಗೆ ಈ ಬಾರಿ ಮುಂಗಾರು ಮಳೆ ಹೊಸ ಆಶಾಭಾವನೆ ಮೂಡಿಸಿದೆ. ಇದೇ ಕಾರಣಕ್ಕಾಗಿ ರೈತರು ಮತ್ತೆ ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತನೆ ಮಾಡಿದ್ದಾರೆ. ಬೀಜ ಮೊಳಕೆ ಒಡೆದಿದ್ದು ಚೆನ್ನಾಗಿ ಬೆಳೆ ಕೂಡ ಬರ್ತಾ ಇದೆ ಎನ್ನುವ ನಿರೀಕ್ಷೆಯಲ್ಲಿ ಇದ್ರೂ ಕೂಡ ಆದ್ರೆ ಈ ಬಾರಿ ಹೆಸರು ಬೆಳೆ ಮೊಳಕೆ ಒಡೆದು ಎರಡರಿಂದ ನಾಲ್ಕು ಎಲೆ ಹೆಸರು ಬೆಳೆ ಮೇಲೆ ಬಂದಾಗ ವಿಪರೀತ ಮಳೆಯಿಂದ ಬಿತ್ತನೆ ಮಾಡಿದ ಹೆಸರು ಬೆಳೆಗೆ ನೀರಿನ ತೇವಾಂಶ ಹೆಚ್ಚಾದ್ದರಿಂದ ಎಳೆ ಹೆಸರು ಬೆಳೆ ಹಾಳಾದ ಹಿನ್ನೆಲೆ ರೈತರು ಪುನಃ ಸಾಲ ಸೂಲ ಮಾಡಿ ಮುಂಗಾರು ಹಂಗಾಮಿನಲ್ಲಿ ರೈತಾಪಿ ಜನ ಮೆಕ್ಕೆಜೋಳ ಸೇರಿ ಇತರ ಬೆಳೆಯನ್ನ ಮರು ಬಿತ್ತನೆ ಕಾರ್ಯ ಮಾಡಿದ್ದಾರೆ. ಇದು ರೈತರಿಗೆ ಈ ಬಾರಿಯೂ ಕೂಡ ಮಳೆ ಆದ್ರೂ ಕೂಡ ಸಂಕಷ್ಟವನ್ನ ಎದುರಿಸಬೇಕಾಗಿದೆ. ಇದರಿಂದ ನೊಂದ ರೈತರಿಗೆ ಸರ್ಕಾರ ಪರಿಹಾರ ಕೊಡಬೇಕು ಅಂತ ಗ್ರಾಮದ ರೈತನು ಆದ ಮಲ್ಲರೆಡ್ಡಪ್ಪ ಹನಸಿ ಹಾಗೂ ರೈತ ಮಹಿಳೆಯರು ಆದ ಮಲ್ಲಪ್ಪ ಅಸೂಟಿ ಇವರು ಸರ್ಕಾರಕ್ಕೆ ಪರಿಹಾರ ಕೊಡಲು ಆಗ್ರಹಿಸಿದ್ದಾರೆ.
ಏನಿಲ್ಲ ರೀ, ಈಗ ಎರಡು ಬೇರೆ ಬಿತ್ತಕ್ಕೆ ಮತ್ತೆ ಹೋಗ್ಯಾವು. ಈಗ ಹೊಳ್ಳಿ ಶೇಂಗಾ ಬಿತ್ತಕತ್ತೀವಿ. ಅದಕ್ಕೇನು ಮಾಡ್ತೀರ ಮಾಡಿರಿ ನೀವು.
ಹೆಸರು ಹಾಕಿ ಹೆಸರು ಏನು ಹಾಕಿರಿ?
ಹೆಸ್ರು ಹಾಕಿದ್ದೀವಿ ಎರಡು ಸರನು.
ಹ್ಞೂ ಹ್ಞೂ
ಎರಡು ಸಲ ಹೆಸ್ರು ಹಾಕಿದ್ದು ಹೋತು.
ಹ್ಞೂ
ಈ ಮೂರನೇ ಸಲ ಶೇಂಗಾ ಬಿತ್ತಕ್ಕೆ ಚಾಲು ಮಾಡ್ಯಾರ.
ಮೂರು ಸಾವಿರ. ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲನು?
ಚಲೋ ಇಲ್ಲ ರೀ, ಚಲೋ ಇಲ್ಲ ಯಪ್ಪ. ಬಾಡ್ಗೆ ಒಂದು, ಗೊಬ್ಬರ ಒಂದು, ಮೂರು ಮಾಡಿ ಮಾಡ್ಬೇಕಾರೆ ಜಡ ಆಗಿಬಿಟ್ಟೈತಿ.
ಏನು ಸರ, ಈ ವರ್ಷ ಚಲೋ ಮಳೆ ಐತಿ ಅಂತ ಹೇಳಿ ಹೆಸರು ಬಿತ್ತಿದ್ರಿ. ಹೋದ ವರ್ಷ ಬರ ಬಿದ್ದಿತ್ತು, ಅತಿ ಮಳೆಯಾಗಿ ಹೆಸರೆಲ್ಲ ಲಾಸ್ ಆಗ್ಬಿಟ್ಟವ್ರಿ. ಆಮೇಲೆ ರೀ ಈ ವರ್ಷ ಅಷ್ಟು ಮುರಿದ್ರಿ, ಮೆಕ್ಕೆಜೋಳ ಹಾಕಿವ್ರಿ ಹೊಳ್ಳಿ. ಈಗ
ಎಷ್ಟು ಖರ್ಚು ಮಾಡಿ
ಖರ್ಚು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮಾಡೀವ್ರಿ ಸರ್. ಈಗ
ಈಗ ಮತ್ತೆ ಹಿಂದೆನೂ ಖರ್ಚು ಅವಾಗ ಖರ್ಚು ಮಾಡಿದ್ದು ಈಗ
ಅವಾಗ ಖರ್ಚು ಮಾಡೀವ್ರಿ ಸರ ಹದಿನೈದು ಇಪ್ಪತ್ತು ಸಾವಿರ. ಮತ್ತೆ ಹೊಳ್ಳಿ ಈಗ ಹದಿನೈದು ಇಪ್ಪತ್ತು ಸಾವಿರನ ಖರ್ಚು ಮಾಡೀವ್ರಿ ಮತ್ತೆ ಮೆಕ್ಕೆಜೋಳಕ್ಕೆ.
ಮತ್ತೆ ಈಗೇನು ಸರ್ಕಾರಕ್ಕೆ ಏನು
ಈಗ ಅದಕ್ಕೆ ಏನಾರ ಪರಿಹಾರ ಕೊಡ್ಬೇಕ್ರಿ ಸರ್ ನಮಗೆ ಸರ್ಕಾರದವರು.
ಬೆಳೆ ಬಂದು
ಬೆಳೆ ಬಂದೇ ಇಲ್ರಿ ಸರ್, ನಮ್ದು ಯಾವ್ದು ಬೆಳೆ ಮನ ಬಂದಿಲ್ಲ.
ಸರ, ಈ ವರ್ಷ ಪೂರ್ಣ ಸಂಪೂರ್ಣ ಮಳೆಯಾಗಿ ಉಲ್ಲಾಸದಿಂದ ಜಗ್ ಮಳೆ ಆಗೈತಿ. ಈ ವರ್ಷ ಜಗ್ ಮಳೆ ಆಗೈತೆ ಅಂದ್ರೆ ರೈತರು ಎಕ್ರೆಗೆ ಹದಿನೈದರಿಂದ ಮೂರು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬಿತ್ತನೆ ಮಾಡಿದರು. ಬಿತ್ತನೆ ಮಾಡಿ ಹುಟ್ಟಿದ್ವು ಎಲ್ಲ ಹೊಲನೂ ನಾಟಿ ಆದವು. ನಾಟಿ ಆದ ನಂತರ ಮಳೆ ಮತ್ತೆ ಏಕ ಕಂಟಿನ್ಯೂ ಒಂದು ಹದಿನೈದು ದಿನದಿಂದ ಇಪ್ಪತ್ತು ದಿನ ಏಕ ಮಳೆ ಹತ್ಕೊಂಬಿಡ್ತು. ಒಟ್ಟು ಬಿಟ್ಟು ಬಿಡ್ದಾವೆ, ಸಂಜೆಲೆ ಮುಂಜಾನೆ ಏಕ ಹತ್ಕೊಂತು ಮಳೆ. ಕೆಲವೊಂದು ಈ ಕುಕ್ನೂರು ಯಲಬುರ್ಗ ಭಾಗದಾಗ ಉಸುಗೇರ್ಯಾರ, ಉಸುಗೇರಿದ ಹೊಲ ಅಂತೂ ಸಂಪೂರ್ಣ ಪೂರ್ಣ ಹರಿಗೆ ಬ ಹೊಳ್ಳಿ ಮರು ಬಿತ್ತನೆ ಚಾಲು ಮಾಡ್ಯಾರ. ಮತ್ತು ಮರು ಬಿತ್ತನೆ ಮಾಡ್ಬೇಕಾದ್ರೂ ಮತ್ತು ಸಾಲ ಮಾಡಿದರು. ಇವತ್ತು ಹೊರ ಸಾಲ ಕೈ ಸಾಲ ಮಾಡಿ ಇವತ್ತು ಬಿತ್ ಬಿತ್ತನೆ ಮಾಡಕತ್ತಾರ. ಇವತ್ತು ಸರ್ಕಾರ ಏನು ಮಾಡೈತೆ, ಬರ ಪರಿಹಾರನೂ ಕೊಟ್ಟಿಲ್ಲ. ಹಿಂದೆ ಅದು ಏನಾಗುತ್ತೆ ಅಂದರೆ ಒಂದು ಎರಡು ಸಾವಿರ ಅವ್ರಿಗೆ ಹಾಕಿದ್ರು ರಾಜ್ಯ ಸರ್ಕಾರದವರು. ಎರಡು ಸಾವಿರ ಹಾಕಿದ್ರೆ ಹತ್ತು ಮಂದಿಗೆ ಬಂದ್ರೆ ಇನ್ನೂ ತೊಂಬತ್ತು ಮಂದಿಗೆ ಯಾರಿಗೂ ತಲುಪಿಲ್ಲ ಬ- ಪ- ಪ- ಪರಿಹಾರ. ಆಮೇಲೆ ಇವತ್ತು ಮೊನ್ನೆ ಚುನಾವಣೆಯನ್ನ ಅಂತ ಹಿಂದೆನೇ ಬ ಅದು ಬೆನ್ನಲ್ಲೇ ಇವತ್ತು ಏನಾಗ್ಬಿಡ್ತು, ಕೇಂದ್ರ ಸರ್ಕಾರ ಮೂರುವರೆ ಸಾವಿರ ಕೋಟಿ ಹಾಕಿದ್ರು ಅದನ್ನು ಹತ್ತು ರಾಜ್ಯ ಸರ್ಕಾರ ಇವತ್ತು ಹತ್ತು ಮಂದಿಗೆ ಬಂದ್ರೆ ಇನ್ನೂ ಅದು ತೊಂಬತ್ತು ಮಂದಿಗೆ ಬಂದಿಲ್ಲ. ಹೀಗಾಗಿ ಸರ್ ಅದನ್ನು ಮೋಸ ಮಾಡಕತ್ತಾರೆ. ಬೆಳೆ ವಿಮೆ ಈ ವರ್ಷ ಏನಾಗೈತಿ, ಬೆಳೆ ವಿಮೆನೂ ಬಂದಿಲ್ಲ ಸರಿಯಾಗಿ. ಇವತ್ತು ಎಷ್ಟು ಬರ್ಬೇಕಾಗಿತ್ತು ಅದು ಏನಾಗೈತಿ, ಬರ ಇದ್ರೂ ಹಾಕ್ಬೇಕಂತ ಇದು ಇದ್ರೂ ಬರದ ಭೀತಿ ರೈತರು ಅನುಭವಿಸಿ ಆತ್ಮಹತ್ಯೆ ಮಾಡ್ಕೊಳಕತ್ತಾರ ಅಂದ್ರೂ ಹಾಕಿಲ್ಲ. ಅದಕ್ಕೆ ಶೀಘ್ರದಲ್ಲಿ ಎಲ್ಲವನ್ನೂ ಬರ ಪರಿಹಾರ ಬೆಳೆ ವಿಮೆ ಹಾಕ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದಗಳು.
ತಾಜಾ ಸುದ್ದಿಗಾಗಿ ಎಜೆ.